Hi friends, welcome back to my channel. ನೆನ್ನೆನೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡಿದೆ. ಡೈಲಿ ನಾನು ನನ್ನ ಪಾಪು ಹೇಗಿರ್ತೀವಿ, ನಾನು ಪಾಪುನ ಇಟ್ಕೊಂಡು ಹೇಗೆ ಮ್ಯಾನೇಜ್ ಮಾಡ್ತೀನಿ, ಕೆಲಸಗಳನ್ನ ಹೇಗೆ ಮಾಡ್ತೀನಿ ಅಂತ ಸಣ್ಣದೊಂದು ಬ್ಲಾಗ್ ಥರ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏನಕ್ಕೂ ಬಿಡಲ್ಲ ಅವನು, ಗೊತ್ತಿರುತ್ತೆ ಸಣ್ಣ ಮಕ್ಳಿದ್ದ ಮನೇಲಿ ಅದು ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲದೇ ಇದ್ದರೆ ಅಂಥವ್ರಿಗೆ ಗೊತ್ತಿರುತ್ತೆ ಹೇಗೆ ಎಷ್ಟು ಕಷ್ಟ ಇರುತ್ತೆ, ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ. ನನಗೆ ಹಾಗೆ ಅತ್ತೆ ಮೆಡಿಸನ್ ತಿಂದು ಅವರು ಪಾಪ ಮಲ್ಕೊಂಬಿಡ್ತಾರೆ, ನಿದ್ದೆ ಬಂದುಬಿಡುತ್ತೆ, ಹಾಗೆ ಮಲ್ಕೊಂಬಿಡ್ತಾರೆ. ಆಮೇಲೆ ಫುಲ್ ಟೈಮ್ ನಾನು ಮಗು. ಈಗ ಫಸ್ಟು ನನಗೆ ಅಡುಗೆ ಮಾಡಬೇಕು, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಬೆಂಡೆಕಾಯಿ ಸಾರು ಮಾಡೋಣ ಅಂತ. ಅದಕ್ಕೇನು ಕಟ್ ಮಾಡೋಕ್ಕೆ ಇವನು ಬಿಡ್ತಾನೇ ಇಲ್ಲ. ಅದಕ್ಕೆ ಮೇಲೆ ನಿಲ್ಲಿಸಿ ಬೇಗ ಒಂದು ಈರುಳ್ಳಿ ಟೊಮೊಟೊ ಹಣ್ಣೆಲ್ಲ ಕಟ್ ಮಾಡಿಬಿಡೋಣ ಅಂದ್ಕೊಂಡು ಹಾಗೆ ಕಟ್ ಮಾಡ್ತಾಯಿದ್ದೀವಿ. ನನಗೆ ಟೈಮೇ ಸಿಗಲ್ಲ, ಟೈಮು ಅನ್ನೋದೇ ಇಲ್ಲ. ಯಾಕಂದರೆ ನಾನು ಎನಿ ಟೈಮ್ ಬಿಸಿ ಎಲ್ಲ ಏನಾದರೂ ಮಾಡಬೇಕು ಅಂದರೆ ಪಾಪುನ ಮಲಗಿಸ್ಬೇಕು. ಹಾಗೆ ಅವನಿಗೆ ಊಟ ಎಲ್ಲ ಕೊಟ್ಟು, ಮಧ್ಯಾಹ್ನದ ಊಟ ಎಲ್ಲ ಕೊಟ್ಟು ಅವನ್ನ ಮಲಗಿಸ್ತಾ ಇದ್ದೀನಿ. ಆದರೂ ಮಲಗ್ತಾನೆ ಇಲ್ಲ, ಚೇಷ್ಟೆ ಮಾಡ್ತಾ ಇದ್ದಾನೆ. ಅವನು ನನ್ನ ಜೊತೆ ಹಾಡು ಹೇಳ್ತಾ ಇದ್ದಾನೆ, ನಾನು ಹಾಡು ಹೇಳಿ ಎಲ್ಲ ಮಲಗಿಸೋದು, ಹಾಡು ಹೇಳ್ತಾ ಇದ್ದಾನೆ. ಇನ್ನು ಅವನ್ನ ಮಲಗಿಸಿ ಬೆಳಗಿಂದ ಸಂಜೆ ತನಕ ಅವನ್ನ ಇಟ್ಕೊಂಡು ಹಂಗೆ ಹಿಂಗೆ ಕೆಲಸ ಮಾಡ್ತೀನಿ. ಆಮೇಲೆ ಅವನ್ನ ಮಲಗಿಸಿ ಮತ್ತೆ ಕೆಲಸ, ಅವನಿಂದ ಓಡಿ ಎಲ್ಲ ಹಾಗೆ ಸುಸ್ತಾಗಿರ್ತೀನಿ. ಮತ್ತೆ ಅವನ್ನ ಮಲಗಿಸಿ ಮತ್ತೆ ಕೆಲಸ ಮಾಡ್ತೀನಿ. ಸಂಜೆ ಹನ್ನೊಂದು ಹನ್ನೆರಡು ಗಂಟೆ ತನಕನೂ ನಾನು ಕೆಲಸ ಮಾಡ್ತಾನೆ ಇರ್ತೀನಿ. ಇವಾಗ ಅರ್ಧ ಬರ್ಧ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಬಂದಿದ್ದೀನಿ. ಇನ್ನು ಅವನ್ನ ಮಲಗಿಸಿ ಸಾಂಬಾರು ಮಾಡಬೇಕು. ಫೈನಲಿ ಅವನು ಮಲ್ಕೊಂಡ. ಎಷ್ಟು ಹೊತ್ತು ಹಿಡ್ದ ಗೊತ್ತಾ ಮಲ್ಗೋ ಮಲ್ ಮಲ್ಗೋಕ್ಕೆ. ಆಟಾಡಿ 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 ಮಲ್ಕೊಂಡ್ಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಕ್ಲೀನೆಲ್ಲ ಮಾಡೋಕ್ಕಿತ್ತು ಮನೆಯೆಲ್ಲ. ಹಾಗೆ ಸಾಂಬಾರಿಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಂಬಾರು ಹಿಂಗೆ ಕುದಿಯೋಕ್ಕಿಟ್ಟರೆ ಆಯಿತು. ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಅವನ್ನ ಎದ್ಬಿಟ್ರೆ ನನಗೆ ಈ ಕೆಲಸ ಎಲ್ಲ ಮಾಡೋಕ್ಕೆ ಆಗಲ್ಲ. ಡೈಲಿ ನಾನು ಅವನ್ನ ಮಲಗಿಸಿ ಮನೆ ಕ್ಲೀನ್ ಮಾಡೋದು. ಬೇರೆ ಕೆಲಸ ಏನಾದರೂ ಸಣ್ಣ ಪುಟ್ಟ ಹಿಂಗೆ ಮಾಡ್ಕೋಬೋದು, ಹೆವಿ ಕೆಲಸ ಎಲ್ಲ ಅವನ್ನ ಮಾಡೋಕ್ಕಾಗಲ್ಲ. ಅವನು ಎದ್ದಿರುವಾಗ ಅವನಿಂದೆ ಓಡಬೇಕು, ಏನಾದರೂ ತೊಗೊಂಡು ಬಾಯಿಗೆ ಹಾಕ್ಬಿಡ್ತಾನೆ. ಹಾಗೆ ಹಾಗೆ ಬೇಗ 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 ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪನೂ ಸೌಂಡ್ ಆಗೋಂಗಿಲ್ಲ, ಸೌಂಡ್ ಆದರೆ ಬೇಗ ಎದ್ಬಿಡ್ತಾನೆ. ಹಾಗಾಗಿ ಮೆಲ್ಲೆ ಮಾಡ್ತಾ ಇದ್ದೀನಿ. ಆ ಥರ ಅತ್ತೆ ಎಲ್ಲ ಮಲಗಿದ್ದಾರೆ, ಮಾವ ಡ್ಯೂಟಿಗೆ ಹೋಗಿದ್ದಾರೆ, ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ. ನನಗೆ ಮಲ್ಗೋಣ ಮಲ್ಗೋಕ್ಕೆ ಟೈಮ್ ಸಿಗಲ್ಲ. ರಾತ್ರಿಯೂ ಸ್ವಲ್ಪ ಒಂದು ಹನ್ನೊಂದು ಗಂಟೆಗೆ ಅವನು ಮಲ್ಕೊಳ್ತಾನೆ. ಆಮೇಲೆ ಒಂದು ಹನ್ನೊಂದುವರೆಗೆ ನಾವು ಮಲ್ಕೊಳ್ತೀವಿ. ಮಲಗಿದ್ರೆ ಮತ್ತೆ ಮಧ್ಯದಲ್ಲಿ ಅವನಿಗೆ ಫೀಡ್ ಮಾಡೋಕ್ಕೆ ಎದ್ದೊಳ್ಬೇಕಲ್ವ. ಹಾಗೆ ಬೆಳಗ್ಗೆ ಮಲ್ಕೊಳ್ಳೋಣ, ಮಧ್ಯಾಹ್ನ ಊಟ ಮಾಡಿ ಮಲ್ಗೋಣ ಅಂದರೆ ಅದು ಆಗಲ್ಲ. ಯಾಕಂದರೆ ನಾನು ಆ ಟೈಮಲ್ಲೆಲ್ಲ ನನಗೆ ಕೆಲಸ ಇರುತ್ತೆ. ಆ ಥರ ನೋಡಿ ಬೆಂಡೆಕಾಯಿ ಎಲ್ಲ ಆಲ್ರೆಡಿ ನಾನು ಅವನ್ನ ಇಟ್ಕೊಂಡೆ ಕಟ್ ಮಾಡಿ ಹಾಗೆ ಫ್ರೈ ಮಾಡಿ ಎಲ್ಲ ಇಟ್ಟಿದ್ದೆ, ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮತ್ತು ಅವ್ನು ಮಲ್ಕೊಂಡ್ರೆ ಮಿಕ್ಸಿಗೆ ಹಾಕೋಕ್ಕಾಗಲ್ಲ, ಹಾಗಾಗಿ ಬೇಗ ಮಾಡಿಟ್ಟಿದ್ದೆ. ಹಾಗೆ ಸಾಂಬಾರೆಲ್ಲ ಕುದಿಯೋಕ್ಕೆ ಇಟ್ಟಿದ್ದೀನಿ. ಅನ್ನ ಆಲ್ರೆಡಿ ಮಾಡಿಟ್ಟಿದ್ದೆ ರೈಸ್ ಕುಕ್ಕರಲ್ಲಿ. ಬಾಯ್ಲ್ ರೈಸ್ ನಾವು ಊಟ ಮಾಡೋದು, ಅದು ರೈಸ್ ಕುಕ್ಕರಲ್ಲಿ ಹಾಕಿಬಿಡುತ್ತೆ. ಸಾಂಬಾರೊಂದು ಆದರೆ ಮತ್ತು ಅರ್ಧ ಕೆಲಸ ಮುಗ್ದಂಗೆ. ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಆಮೇಲೆ ಸ್ವಲ್ಪ ಮನೆಯೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡೋಕ್ಕಿತ್ತು ಅಷ್ಟೇ. ಹಾಗೆಯೇ ಅವನಿಗೊಂದು ಮೊಟ್ಟೆ ಬೇಯಿಸೋಣ ಅಂತ. ಇದು ನಾಟಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮಕ್ಳಿಗೆ ತುಂಬ ಒಳ್ಳೆಯದಲ್ವ. ನಾಟಿ ಕೋಳಿ ಮೊಟ್ಟೆನೂ ಮತ್ತು ನಮ್ಮದು ಈ ಮಾಮೂಲಿ ಮೊಟ್ಟೆ ಬರುತ್ತಲ್ಲ, ಅದಕ್ಕೂ ಎಷ್ಟು ಚೇಂಜಸ್ ಇದೆ ನೋಡಿ. ಹಾಗೆ ಅದೊಂದು ಬೇಯಿಸೋಕ್ಕಿಟ್ಟೆ. ಬೆಂಡೆಕಾಯಿ ಫ್ರೈ ಮಾಡಿರೋ ತಪ್ಪಲೆಲ್ಲೇ ಇಟ್ಟಿದ್ದೀನಿ. ಹಾಗೆ ಸಾಂಬಾರು ಕುದೀತಾ ಇದೆ. ಹಾಗೆ ಸಾಂಬಾರಾಯಿತು, ಅನ್ನನೂ ರೆಡಿ ಆಯಿತು, ಬಸ್ತಿಟ್ಟಿದ್ದೀನಿ. ಅಷ್ಟರಲ್ಲಿ ನಮ್ಮ ಮಾವ ಕೆಲಸದಿಂದ ಬಂದರು. ಅವ್ರಿಗೊಂದು ಸ್ವಲ್ಪ ಕಣ್ಣನ್ ಟೀ ನಾವು ಕುಡಿಯೋದು ಮನೇಲಿ, ನಾನು ಕುಡಿಯಲ್ಲ, ನಮ್ಮ ಮನೇಲಿ ಎಲ್ಲರೂ ಕುಡಿಯೋದು. ಹಾಗೆ ಅವರಿಗೆ ಸ್ವಲ್ಪ ಟೀ ಇಟ್ಕೊಟ್ಟೆ. ಟೀ ಇಟ್ಕೊಟ್ಟು ನಾನು ಪಾಪು ಎದ್ದೊಳೋದನ್ನು ವೆಯ್ಟ್ ಮಾಡ್ತಾಯಿದ್ದೀನಿ. ಅವನು ಎದ್ದ ಮೇಲೆ ಸ್ವಲ್ಪ ಮೊಟ್ಟೆ ಎಲ್ಲ ಕೊಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಾಯಿತು, ಎಲ್ಲ ಕೆಲಸನೂ ಆಯಿತು. ಹಾಗೆ ಸ್ವಲ್ಪ ಹೊರಗೆಲ್ಲ ನೋಡ್ತಾ ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಅವನು ಎದ್ದೊಳೋದನ್ನೇ ಕಾಯ್ತಾ ಇದ್ದೆ.
ಆ ಕಡೆ ಮನೇಲಿ ಮಕ್ಕಳೆಲ್ಲ ಆಡ್ತಿದ್ವು, ಹಂಗೆ ನೋಡ್ತಾಯಿದ್ದೆ. ಅಷ್ಟರಲ್ಲಿ ಅವನು ಎದ್ಬಿಟ್ಟ. ಎದ್ದಿದ ತಕ್ಷಣ ಅವನಿಗೊಂದೇ ಹಠ, ನಡಿಬೇಕು ನಡಿಬೇಕು ಅಂತ. ಶೂಸ್ ತಗೊಬಂದು ನಮ್ಮ ಕೈಯಲ್ಲಿ ಕೊಡ್ತಾನೆ, ಹಾಕ್ಕೊಡಿ ನಡಿಬೇಕು ಅಂತ. ನಡೆಯೋದು ಅಂದರೆ ತುಂಬ ಇಷ್ಟ, ಆದರೆ ಕೈ ಬಿಟ್ಟು ನಡಿಯೋಕ್ಕೆ ನಡೆಯಲ್ಲ. ನಾವು ಕೈ ಇಟ್ಕೊಂಡ್ರೆ ನಡೀತಾನೆ. ಹಾಗೆ ಒಳಗೇನೂ ನಡಿಬಾರ್ದಂತೆ, ಹೊರಗೇ ಹೋಗ್ಬೇಕಂತೆ ಹಠ ಮಾಡ್ತಾಯಿದ್ದ. ಹಾಗೆ ಹೊರಗೆ ಸ್ವಲ್ಪ ಒಂದೆರಡು ರೌಂಡ್ ಹೋಗಿ ಬರೋಣ ಅಂತ ಹಾಗೆ ಅವನ ಕೈ ಇಟ್ಕೊಂಡು ನಡೆಸ್ತಾ ಇದ್ದೀನಿ. ನಡೆಯೋದು ಅಂದರೆ ತುಂಬಾ ಇಷ್ಟ ಅವನಿಗೆ. ಆಲ್ರೆಡಿ ಆರು ಗಂಟೆ ಆಗಿತ್ತು. ತುಂಬಾ ಕೋಲ್ಡ್ ಇದೆ ಹೊರಗಡೆ. ಅವನಿಗೆ ಸ್ವಲ್ಪ ಕೆಮ್ಮು ಬೇರೆ ಇದೆ, ಆದರೂ ಹೇಳಿದ ಕೇಳಲ್ಲ. ಅವನಿಗೆ ಒಟ್ರಾಸಿ ಹೊರಗೆ ಹೋಗಬೇಕು, ನಡಿಬೇಕು, ಎಲ್ಲ ನೋಡಬೇಕು. ಎಲ್ಲ ಮಕ್ಕಳೆಲ್ಲ ಆಟಾಡ್ತಿರ್ತಾರೆ, ಹೋಗೋರು ಬರೋರನ್ನೆಲ್ಲ ನೋಡಬೇಕು, ಅವ್ರಿಗೆ ಬಾಯ್ ಮಾಡಬೇಕು, ಅದೆಲ್ಲ ಅವನಿಗೆ ಖುಷಿ. ಆದರೆ ಹೇಳಿದ ನಮಗೆ ಒಂದು ಭಯ, ಕೆಮ್ಮೆಲ್ಲ ಎಲ್ಲಿ ಜಾಸ್ತಿ ಆಗಿಬಿಡುತ್ತೋ ಅಂತ ಸ್ವಲ್ಪ ಕೆಮ್ಮೆಲ್ಲ ಇತ್ತು. ಹಾಗೆ ಅಲ್ಲೊಬ್ಬರು ಬಂದರು, ಅವ್ರ ಹತ್ರ ಮಾತಾಡ್ತಾ ಇದ್ವಿ ಹಾಗೆ. ಆದರೆ ಅವ್ನು ಬಿಡ್ತಾಯಿಲ್ಲ, ಒಟ್ರಾಸಿ ಅವನಿಗೆ ನಡಿಬೇಕು, ನಿಲ್ಲಬಾರ್ದು, ನಡೀತಾನೇ ಇರಬೇಕು ಆ ಥರ. ಹಾಗೆ ವಾಕೆಲ್ಲ ಮಾಡಿ ಒಳಗೆ ಬಂದ್ವಿ. ಹೊರಗೆ ತುಂಬ ಕೋಲ್ಡ್ ಇತ್ತು, ಸ್ವಲ್ಪನೇ ಹೋಗಿತ್ತು ಅಷ್ಟೇ ಇವತ್ತಿನ ವೀಡಿಯೋ. ಇನ್ನು ಅವನಿಗೆ ಮೊಟ್ಟೆ ಬೇಯಿಸಿಟ್ಟಿರೋದು ಕೊಡಬೇಕು. ಹಾಗಾದರೆ ನನ್ನ ವೀಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕು, ಶೇರು, ಕಮೆಂಟ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you so much. Bye, take care, love you all.